Hi hello guys, welcome back to our channel vlogsbymala. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಆ್ಯಕ್ಚುಲಿ ನಮ್ಮ ಯಜಮಾನ್ರಿಗೆ 5 ಮಂತ್ಸ್ ತಿಥಿ ಕಾರ್ಯ ಮಾಡೋ ಅಂಥ ಸಂದರ್ಭದಲ್ಲಿ ನಾವು hoganekkalಗೆ ಹೋಗಿ ಅಲ್ಲೇ ಎಲ್ಲ ಕಾರ್ಯ ಎಲ್ಲ ಮಾಡಿದ್ವಿ. ಅದನ್ನೇ ಸ್ವಲ್ಪ Vlogs ಆಗಿ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಅದನ್ನೇ ಇವತ್ತಿನ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ಕ್ಲಿಪ್ಸ್ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಇನ್ನು ಸ್ವಲ್ಪ ಕ್ಲಿಪ್ಸ್ ನಮ್ಮ ಕಸಿನ್ ಕ್ಯಾಪ್ಚರ್ ಮಾಡಿರೋದು. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಹೋಗ್ತೀನಿ. ಹಾಗೆಯೇ ಸಪೋಸ್ ಯಾರಾದರೂ ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಹಳೆ ಸಬ್ಸ್ಕ್ರೈಬರ್ ಇದ್ದೀರಾ, ಈ ವಿಡಿಯೋಗೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಮತ್ತು ಇವತ್ತಿನ ವ್ಲಾಗ್ಗೆ ಬರೋದಾದರೆ, ಮುಂಚೆ ಸಪೋಸ್ ಯಾರಾದರೂ ತೀರ್ಕೊಂಡ್ರೆ 11 ದಿನದ ಕಾರ್ಯ ಮುಗಿಸಿದ್ರೆ ಅಷ್ಟೇ, ಮತ್ತು ಇನ್ನು ಯಾವುದೇ ತರಹದ ಕಾರ್ಯಗಳು ನಡೆಸ್ತಿದ್ದಿಲ್ಲ ಒಂದು ವರ್ಷದವರೆಗೂ. ಆದರೆ ಇತ್ತೀಚೆಗೆ ಅಂದರೆ ಒಂದು 10-15 ವರ್ಷದಿಂದ ಎಲ್ಲಾದರೂ ನೀರು ಹರಿಯೋ ಜಾಗದಲ್ಲಿ ಹೋಗಿ ಅವ್ರಿಗೆ ಶಾಂತಿ ಥರ ಮಾಡ್ತಾರೆ. ಅದರಿಂದ ಅವರ ಆತ್ಮ ಶಾಂತಿ ಹೊಂದುತ್ತೆ ಅನ್ನೋ ಒಂದು ನಂಬಿಕೆ. ಅದರಿಂದ ಇವತ್ತು ನಾವು ಸಹ ಪುರೋಹಿತರನ್ನ ಕರ್ಕೊಂಡು hoganekkalಲ್ಲಿ ಶಾಂತಿ ಕಾರ್ಯ ಮಾಡೋದಕ್ಕೆ ಅಂತ ಬಂದಿದ್ವಿ. ಎಲ್ಲ ನಮ್ಮ ಫ್ಯಾಮ್ಲಿ ಫುಲ್ ಎಲ್ಲರೂ ಆಲ್ಮೋಸ್ಟ್ ಒಂದು 30 to 40 members ಎಲ್ಲ ಬಂದಿದ್ವಿ, ಮಕ್ಕಳು, ದೊಡ್ಡೋರು, ಚಿಕ್ಕೋರು ಅಂತ. ಮತ್ತು ನಾವು ಫಸ್ಟ್ ಬಂದಿದ್ದಂಗೆ hoganekkalಲ್ಲಿ ಮಕ್ಳ ಕೈಯಲ್ಲಿ ಪುರೋಹಿತರು ಫಸ್ಟ್ ಅವ್ರ ಅಪ್ಪನಿಗೆ ಪಿಂಡ ಪ್ರದಾನ ಮಾಡಿಸಿದ್ರು. ಅದಾದ ನಂತರ ಏನಿದ್ರು ನಿಮ್ಮ ಕಾರ್ಯಗಳು ಮಾಡಿ, ಇದು ಬಂದ ಕಾರ್ಯ ಫಸ್ಟ್ ಮಾಡಿಬಿಡ್ಬೇಕು ಅಂತ ಹೇಳಿದ್ರು. ಅದರಿಂದ ಫಸ್ಟ್ ಕಾರ್ಯ ಏನಿದೆಯೋ ಅದನ್ನು ಮಾಡೋದಕ್ಕೆಲ್ಲರೂ ತಯಾರಿ ಮಾಡ್ಕೊತಾ ಇದ್ವಿ. ಈಗ ಮಕ್ಕಳು ಹಾಕಿರೋ ಬಟ್ಟೆ ಎಲ್ಲ ರಿಮೂವ್ ಮಾಡಿಸ್ಬಿಟ್ಟು ಜಸ್ಟ್ ಒಂದು ಚಡ್ಡಿ ಮತ್ತು ಅದ್ರ ಮೇಲೆ ಪಂಚೆ ಉಡ್ಸ್ಬೇಕಿತ್ತು. ಪಂಚೆ ಉಡ್ಸೋದಕ್ಕೆ ಅವ್ರು ಇನ್ನೂ ಚಿಕ್ಕ ಮಕ್ಕಳು ಅಂತ ಹೇಳಿ ಟವೆಲೇ ಸುತ್ತಿ ಅವ್ರಿಗೆ ಫಸ್ಟ್ ಸ್ನಾನ ಮಾಡಿಸಿದ್ರು. ಸ್ನಾನ ಮಾಡಿಸಿ ಬರೀ ಮೈಯಲ್ಲೇ ಎಲ್ಲ ಕಾರ್ಯವನ್ನು ಮಾಡಿಸಿದ್ರು. ಪಿಂಡ ಪ್ರದಾನಕ್ಕೆ ಫಸ್ಟು ಗಂಗಾ ಹತ್ರ ಎಲ್ಲ ಏನು ಸ್ವಲ್ಪ ಕಾರ್ಯ ಮಾಡಿಸಿದ್ರು. ಅಲ್ಲೂ ಒಂದು 3 ಥರ ಕಲ್ಲುಗಳೆಲ್ಲ ಇಟ್ಟು 3 ದೇವರಿಗೆ ಅಂಥೇಳಿ ಎಲ್ಲ ಪೂಜೆ ಮಾಡಿಸಿದ್ರು. ಇದೆಲ್ಲ ಮಾಡಿಸಿದ ನಂತರ ಮತ್ತೆ ಇನ್ನೊಂದು ಜಾಗದಲ್ಲಿ ಅಂದರೆ ಗಣೇಶದ ಮೂರ್ತಿ ಇದೆ, ಅಲ್ಲಿ ಹೋಮದ ಥರ ಹಾಕಿ ಅಲ್ಲಿ ಹೋಮದ ಮಂತ್ರ ಎಲ್ಲ ಓದಿ ಅಲ್ಲಿ ಸ್ವಲ್ಪ ಹೊತ್ತು ಏನೋ ಪೂಜೆ ಎಲ್ಲ ಮಾಡಿಸಿದ್ರು. ಮತ್ತು ಅವ್ರು ಹಾಕ್ತಿದ್ದಿದ್ದ ಸ್ವಲ್ಪ ಬಟ್ಟೆಗಳನ್ನು ಸಹ ಇಲ್ಲಿ ನೀರಿಗೆ ಬಿಡಬೇಕು ಅಂಥೇಳಿ ತಗೊಬಂದಿದ್ವಿ. ಅದರಲ್ಲಿ ಸ್ವಲ್ಪ ಬಟ್ಟೆಗಳು ಮಾತ್ರ ತಗೊಂಡು ಬಂದಿದ್ದೀವಿ, ಇನ್ನೂ ಜಾಸ್ತಿ ಬಟ್ಟೆಗಳಿದೆ, ಅದೆಲ್ಲ ಹಾಗೆ ಇಟ್ಕೊಂಡಿದ್ದೀನಿ ಮೆಮೊರೀಸ್ಗೋಸ್ಕರ ಅಂತ. ಸ್ವಲ್ಪ ಬಟ್ಟೆ ಬೇರೆಯವ್ರಿಗೆ ಕೊಡಬೇಕು ಅಂತ ಇದ್ದೀನಿ, ಅದನ್ನು ಸ್ವಲ್ಪ ಯಾರಾದರೂ ಹಾಕೊಳ್ಳೋ ಹಾಗಿದ್ರೆ ಅವ್ರಿಗೆ ಕೊಟ್ಬಿಟ್ಟು ಇನ್ನೊಂದು 4-5 ಜೊತೆ ಮಾತ್ರ ನನಗೆ ಗುರ್ತಾಗಿರಲಿ ಅಂತೇಳಿ ಎತ್ತಿಟ್ಟಿದ್ದೀನಿ. ಈಗ ಇಲ್ಲಿ ಪೂಜೆ ಮಾಡುವಾಗ ನೀರು ಬೇರೆ ಫುಲ್ ಗಲೀಜಾಗಿತ್ತು. ಇಲ್ಲಿ ಪೂಜೆ ಮಾಡೋ ಹತ್ರ ತುಂಬ ಜನ ಇಲ್ಲೇ ಬಂದು ಪೂಜೆ ಮಾಡೋದು. ಬಟ್ಟೆಗಳೆಲ್ಲ ಬಿಟ್ಟಿರೋದ್ರಿಂದ ಅಲ್ಲಲ್ಲಿ ದಡದಲ್ಲಿ ಅದೇ ಬಟ್ಟೆ ತೇಲ್ತಿತ್ತು. ಏನು ಮಾಡೋದಕ್ಕಾಗಲ್ಲ, ಅವ್ರು ಎಲ್ಲಿ ಮಾಡ್ಬೇಕಂತ ಹೇಳಿ ಇರ್ತಾರೋ ಅಲ್ಲೇ ಮಾಡಬೇಕು. ನಮ್ಮ ಇಷ್ಟದ ಪ್ರಕಾರ ಎಲ್ಲಂದರೆ ಅಲ್ಲಿ ಹೋಗಿ ಇಲ್ಲಿ ಪೂಜೆ ಮಾಡೋ ಹಂಗಿಲ್ಲ, ಗೌರ್ಮೆಂಟ್ ರೆಸ್ಟ್ರಿಕ್ಷನ್ಸ್ ಇದೆ.
ಇಲ್ಲಿ ಮಕ್ಕಳಿಗೆ ಸರಿಯಾಗಿ ಮಂತ್ರ ಸಹ ಓದೋದಕ್ಕೆ ಬರ್ತಿದ್ದಿಲ್ಲ ಪಾಪ. ಅವ್ರ ಪುರೋಹಿತರು ಹೇಳ್ಕೊಡೋದನ್ನು ಯಾವುದೋ ಬಾಯಿಗೆ ಬಂದಾಗೆ ಹೇಳ್ತಿದ್ರು. ಈಗ ಜೊತೆಯಲ್ಲಿ ಪೂಜೆ ಮಾಡಿಸ್ತಿರೋರು ಅವರಿಬ್ಬರು ನಮ್ಮ ತಮ್ಮಂದರು. ಮತ್ತು ಇಲ್ಲಿ ನೀರಿನ ಹತ್ರ ಮಾಡಿರುವ ಪೂಜೆ ಮುಗೀತು. ಈಗ ಕೊನೆಯಲ್ಲಿ ಅವ್ರು ಹಾಕ್ಕೊಂಡಿದ್ದು ಬಟ್ಟೆಗಳನ್ನ ಗಂಗೆಗೆ ಬಿಟ್ಟರು. ಇದು ಎಲ್ಲ ಫುಲ್ ಕಾವೇರಿ ನದಿ ನೀರು ಇಲ್ಲಿ hoganekkalಗೆ ಬರೋದು ನಿಮ್ಗೆಲ್ಲರಿಗೂ ಗೊತ್ತಿದೆ ಅನಿಸುತ್ತೆ. ಈಗ ಅಲ್ಲಿಂದ ಪೂಜೆ ಆದ ನಂತರ ಮತ್ತೆ ಇಲ್ಲಿ ವಿನಾಯಕ ಮೂರ್ತಿ ಇದ್ದರು, ಹೋಮ ಹಾಕೋದಕ್ಕೆ ಅಂತ ಕರ್ಕೊಂಡು ಬಂದು ಪುರೋಹಿತರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಈ ಪುರೋಹಿತರು ನಮಗೆ ಮದುವೆಗೆ ಆಲ್ಮೋಸ್ಟ್ 10 ಇಯರ್ಸ್ ಆಯಿತು. ಆವಾಗಲಿಂದ ನೋಡ್ತಿದ್ದೀನಿ ಮನೇಲಿ. ಆವಾಗ ನಮ್ಮ ಮಾವ ಅವರು ತೀರ್ಕೊಂಡ್ರು. ಆ ಕಾರ್ಯದಿಂದ ಹಿಡಿದು ಇದುವರೆಗೂ ಏನೇ ಕಾರ್ಯ ಆದರೂ ಸಹ ಇವರೇ ಬಂದು ಮನೆಯಲ್ಲಿ ಎಲ್ಲ ಮಾಡೋದು. ಒಳ್ಳೆ ಕಾರ್ಯ ಆದರೂ ಸಹ ಇವರೇ ಬರೋದು. ಏನಾದರೂ ಸ್ವಲ್ಪ ಈ ಥರ ಕೆಟ್ಟ ಕಾರ್ಯ ಆದಾಗೂ ಸಹ ಶಾಂತಿ ಎಲ್ಲ ಮಾಡಿಸೋದಕ್ಕೆ ಇವರೇ ಬರೋದು. ತುಂಬ ಫ್ಯಾಮಿಲಿ ಪುರೋಹಿತರು ಅಂತಲೇ ಹೇಳ್ಬೋದು. ಈಗ ಏನೋ ಅದು 2 ಕಲಶ ಇಟ್ಟು ಅದೇನೇನೋ ಪೂಜೆ ಮಾಡ್ತಿದ್ರು. ನಮಗೆ ಅದು ಗೊತ್ತಿಲ್ಲ, ಜಸ್ಟ್ ಅವ್ರು ಮಾಡೋದನ್ನು ಮಾತ್ರ ನೋಡ್ಕೊಂಡು ಸುಮ್ಮನೆ ಇದ್ವಿ. ಮತ್ತು ಇಲ್ಲೂ ಸಹ ಅದೇನೋ ಮಂತ್ರಗಳೆಲ್ಲ ಮಕ್ಳ ಕೈಯಲ್ಲಿ ತುಂಬ ಹೊತ್ತು ಹೇಳಿಸ್ತಾ ಇದ್ರು. ಅವರು ಟ್ವಿನ್ಸ್ ಆಗಿರೋದ್ರಿಂದ ಇಬ್ಬರ ಕೈಯಲ್ಲೂ ಪೂಜೆ ಮಾಡಿಸಿದ್ರು.
ಮತ್ತು ಇಲ್ಲಿ ಪೂಜೆ ಮಾಡಿಕೊಂಡು ನೆಕ್ಸ್ಟು ಎಲ್ಲರೂ ಸ್ನಾನ ಮಾಡೋದಕ್ಕೆ ಇನ್ನೊಂದು ಜಾಗಕ್ಕೆ ಹೋಗಬೇಕು. ಆ ಜಾಗಕ್ಕೆ ಹೋಗೋ ಅಷ್ಟರಲ್ಲಿ ಮತ್ತೆ ಆ ಜಾಗಕ್ಕೆ ಹೋಗಿ ಎಲ್ಲರೂ ಸ್ನಾನ ಮಾಡಿಕೊಂಡು, ಯಾರಾದರೂ ನೀರಲ್ಲಿ ಆಟಾಡೋ ಹಾಗಿದ್ರೆ ಚಿಕ್ಕ ಮಕ್ಕಳು ಎಲ್ಲರೂ ಆಟಾಡ್ಬೋದು, ಸ್ವಲ್ಪ ಹೊತ್ತು ಚೆನ್ನಾಗಿರುತ್ತೆ. ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಲಾಸ್ಟಲ್ಲಿ ಊಟ ಮಾಡ್ಕೊಂಡು ಹೋಗಬೇಕು. ಸೊ ಇಲ್ಲಿ ಊಟಕ್ಕೆ ಆರ್ಡ್ರ್ ಕೊಡಬೇಕಂತ ನಮ್ಮ ಭಾವ ಅವರೆಲ್ಲ ಫಸ್ಟೇ ಹೋಗಿ
ಎಲ್ಲ ಆ ಕೆಲಸ ನೋಡಿದ್ರು. ಇಲ್ಲಿ ನಾರ್ಮಲಾಗಿ ಯಾರೇ ಬಂದರೂ ಸಹ ಇಲ್ಲಿ ಪೂಜೆ ಮಾಡಿದರೂ ಸಹ ಪುರೋಹಿತರೊಬ್ಬರು ಮಾತ್ರ ಅಲ್ಲಿನ ಊಟ ಮಾಡೋದಕ್ಕೆ ಬರೋದಿಲ್ಲ. ಮಿಕ್ಕ ಇನ್ಯಾರೇ ಆಗಲಿ ಇಲ್ಲಿ ಬಂದವರೆಲ್ಲನೂ ನಾನ್ ವೆಜ್ ಊಟನೇ ಮಾಡಿ ಹೋಗೋದು. ಹಾಗೆ ಇಲ್ಲಿ ಏನೇನು ಊಟ ಮಾಡಿಸ್ತಾರೆ ಅಂದರೆ, ನಾರ್ಮಲಾಗಿ ಇಲ್ಲಿ ಮೀನೆಲ್ಲ ಸಿಗುತ್ತೆ ಅಲ್ವಾ, ಅದರಿಂದ ಮೀನು ಸಾಂಬಾರು ಮತ್ತು ಮೀನು ಫ್ರೈ, ಅನ್ನ, ರಸಮ್ ಈ ಥರ ಮಾಡ್ತಾರೆ. ಹಾಗೆಯೇ ಇಲ್ಲಿ ಮಾಡುವ ಮೀನು ಸಾರು ತುಂಬ ಅಂದರೆ ತುಂಬ ಫೇಮಸ್. ನಾವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದರೆ ಹೊಗೇನಕಲ್ ಮೀನು ಸಾಂಬಾರು ಅನ್ನೋದು ವ್ಯೂಸ್ ತುಂಬಾ ಹೋಗಿರುತ್ತೆ. ಹಾಗೆ ತುಂಬ ಜನ ಲೈಕ್ ಮಾಡಿರ್ತಾರೆ. ಇಲ್ಲಿ ಇವತ್ತು ಈ ಕಾರ್ಯಕ್ಕೆ ಅಂಥೇಳಿ ಬೋತ್ ನಮ್ಮ ಫ್ಯಾಮ್ಲಿ ಸೈಡ್ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಪ್ಪ ಅಮ್ಮ ಮಾತ್ರ ಬಂದಿದ್ದರು. ಹಾಗೆ ನಮ್ಮ ಹಸ್ಬೆಂಡ್ ಫ್ಯಾಮ್ಲಿ ಸೈಡ್ ಫುಲ್ಲು ಎಲ್ಲರೂ ಬಂದಿದ್ದರು. ಬಂದು ಇಲ್ಲಿ ಕಾರ್ಯ ಆಗೋಷ್ಟರಲ್ಲಿ ನಾವೆಲ್ಲ ಇಲ್ಲಿ ಪೂಜೆ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೇ ಬಿಡ್ತು. ನಾವಿರೋ ಏರಿಯಾಗಿಂತಲೂ ಇಲ್ಲಿ ನಾವು hoganekkalಗೆ ಬರಬೇಕಂದ್ರೆ ಆಲ್ಮೋಸ್ಟ್ ಒಂದು 35 to 40 kilometres ಇದೆ. ಅದರಿಂದ ಸ್ವಲ್ಪ ಲಾಂಗ್ ಟ್ರಾವೆಲ್ಲೇ. ಹಾಗೆ ಅಷ್ಟರಲ್ಲೇ ಮಕ್ಕಳ ಕೈಯಲ್ಲಿ ಪೂಜೆ ಎಲ್ಲ ಪುರೋಹಿತರು ಮಾಡಿಸಾಯಿತು. ಲಾಸ್ಟಲ್ಲಿ ಒಂದು ತಟ್ಟೆ ಮೇಲೆ ಅಂದರೆ ಮಂಗಳಾರತಿ ಥರ ಮಾಡಿ ಕರ್ಪೂರ ಹಚ್ಚಿ ಅದನ್ನು ನೀರಿಗೆ ಹಾಗೆ ಬಿಟ್ಬಿಟ್ರು. ನೆಕ್ಸ್ಟ್ ಅಲ್ಲಿಂದ ನಾವು ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸೇ ಅಂದರೆ ಲೇಡೀಸ್ ಸಪ್ರೇಟಾಗಿ ಜೆಂಟ್ಸ್ ಸಪ್ರೇಟಾಗಿ ಸ್ನಾನ ಮಾಡುವ ಜಾಗ ಇದು. ನೋಡಿ ನಿಮ್ಗೆ ಕಾಣಿಸ್ತಿದೆ ಅಲ್ವಾ, ಈ ಸೈಡ್ ಲೆಫ್ಟ್ ಸೈಡ್ ಲೇಡೀಸು, ಈ ರೈಟ್ ಸೈಡ್ ಜೆಂಟ್ಸು ಸ್ನಾನ ಮಾಡೋದು.
ಸ್ವಲ್ಪ ಏನಾದ್ರು ಚಿಕ್ಕ ಮಕ್ಕಳು ಆ ಥರ ಇದ್ದರೆ ಯಾರ ಜೊತೇಲಿ ಬಂದಿರ್ತಾರೆ ಅವರು irrespective of gents and ladies ಎಲ್ಲೋ ಒಂದು ಹತ್ರ ಕೂರಿಸಿ ಸ್ನಾನ ಮಾಡಿಸ್ತಿರ್ತಾರೆ. ನೋಡಿ ಇಲ್ಲಿ ಈ ಥರ ನೀರು ಬರ್ತಿದೆ, ಎಷ್ಟೊಂದು ಜೋರಾಗಿ ಧುಮುಕ್ತಿರುತ್ತೆ. ಇಲ್ಲಿ ಎಲ್ಲ ಟೈಮು ಸಹ ಅಲೋಡ್ ಇಲ್ಲ. ಸ್ವಲ್ಪ ಏನಾದರೂ ಮಳೆ ಟೈಮ್ ಜಾಸ್ತಿ ಇತ್ತು ಅಂದರೆ ನೀರಿನ ಲೆವೆಲ್ ಜಾಸ್ತಿ ಇರುತ್ತೆ. ಸೊ ಅವಾಗೆಲ್ಲ ಅಲೋಡ್ ಇಲ್ಲ. ಎಲ್ಲಿ ಸ್ವಲ್ಪ ನೀರು ಕಮ್ಮಿ ಇರುತ್ತೋ ಅಲ್ಲೇ ಎಲ್ಲನೂ ಕಾರ್ಯ ಮುಗಿಸ್ಕೊಂಡು ಹೋಗಬೇಕು, ಇಷ್ಟೆಲ್ಲ ದೂರ ಬಿಡೋದಿಲ್ಲ. ಹಾಗೇನೆ ಇಲ್ಲಿ ಯಾರಾದರೂ ಸ್ವಲ್ಪ ಕಾರ್ಯಗಳು ಮಾಡಿರೋರ್ಗಾದರೆ ಸ್ವಲ್ಪ ಐಡಿಯಾ ಇರುತ್ತೆ ಯಾವ ಥರ ಏನು ಅಂತ. ನಾವು ಎಷ್ಟೊಂದು ಒಂದು ಎರಡು ಕಾರ್ಯಕ್ಕೆ ಸ್ವಲ್ಪ ನೀರು ಫುಲ್ ಈ ಸೈಡೆಲ್ಲ ಬಿಟ್ಟಿಲ್ಲ ಅಂತೇಳಿ ಸ್ವಲ್ಪ ಕಮ್ಮಿ ನೀರಿರೋ ಸೈಡೇ ಕಾರ್ಯ ಮುಗಿಸ್ಕೊಂಡು ಹೋಗಿದ್ದೀವಿ. ಈ ಸರ್ತಿ ಏನೋ ನಮ್ಮ ಅದೃಷ್ಟ ಅನಿಸುತ್ತೆ, ಮೀಡಿಯಮ್ ಆಗಿತ್ತು, ಅಷ್ಟೊಂದು ಕಮ್ಮಿ ಇದ್ದಿಲ್ಲ ನೀರು, ಅಷ್ಟೊಂದು ಜಾಸ್ತಿನೂ ಇದ್ದಿಲ್ಲ, ಒಂದು ಮೀಡಿಯಮ್ ಆಗಿತ್ತು, ಅದರಿಂದ ಹೋಗಿದ್ವಿ. ಹಾಗೆ ಮಕ್ಳಿಗೂ ಎಲ್ಲ ಸ್ನಾನ ಮಾಡಿಸಿದ ನಂತರ ಎಲ್ಲರೂ ಫುಲ್ ಆಟ ಆಡ್ಕೊಂಡಿದ್ರು. ನೋಡಿ ನೀರು ಎಷ್ಟೊಂದು ಫೋರ್ಸಾಗಿ ಹೋಗ್ತಿದೆ. ಇಲ್ಲಿ ಲಾಸ್ಟಲ್ಲಿ ಕಾಣಿಸ್ತಿದ್ಯಾ, ಅದು ಕೆಳಗಡೆ ಜಲಪಾತದ ಥರ ಹೋಗುತ್ತೆ. ನೋಡೋದಕ್ಕೆ ಆ ಸೈಡಿಂದ ಚೆನ್ನಾಗಿ ಕಾಣಿಸುತ್ತೆ, ಈ ಸೈಡಿಂದ ನೋಡೋದಕ್ಕೆ ಆಗೋದಿಲ್ಲ, ತುಂಬ ಆಳಕ್ಕಿದೆ. ಹಾಗೆ ಹೊಗೆ ಎಷ್ಟು ಜೋರಾಗಿ ಬರ್ತಿದೆಯೋ, ಅಷ್ಟೊಂದು ನೀರಿದೆ, ಅಷ್ಟೊಂದು ನೆರಳಿದೆ, ಆದರೆ ತುಂಬ ಹಬೆ ಅಂದರೆ ಹಬೆ. ಅವತ್ತಂತೂ ಇರೋದಕ್ಕೆ ಆಗಲಿಲ್ಲ. ನಮ್ಮ ಚಾರ್ಲಿನ ಬೇರೆ ಜೊತೇಲಿ ಕರ್ಕೊಂಡು ಹೋಗಿದ್ವಿ. ನಮ್ಮ ಚಾರ್ಲಿ ಅಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ದ ಬಿಸಿಲಿಗಂತೂ. ಅಷ್ಟೊಂದು ಬಿಸಿಲಿಲ್ಲ, ಆದರೂ ಸಹ ಹಬೆ, ತುಂಬ ಹಬೆ ಹೊಡಿತಿತ್ತು. ಹಾಗೆ ಸ್ವಲ್ಪ ಹೊತ್ತು ಮಕ್ಕಳು ದೊಡ್ಡೋರು ಎಲ್ಲರೂ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ದು, ಸ್ನಾನ ಮಾಡಿಕೊಂಡು ಫೋಟೋಸ್ ಎಲ್ಲ ಸ್ವಲ್ಪ ಹೊತ್ತು ತಗೊಂಡ್ರು. ಏನಂದರೆ ಎಷ್ಟೇ ಮನಸ್ತಾಪಗಳು ಅನ್ನೋದು ಒಂದು ದೊಡ್ಡ ಕುಟುಂಬದಲ್ಲಿದ್ದರೂ ಸಹ ಈ ಥರ ಕಾರ್ಯಗಳಲ್ಲಿ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಎಲ್ಲರೂ ಒಂದೇ ಜೊತೆ ಹೋದಾಗ ಅದೆಲ್ಲ ನಾವು ಸ್ವಲ್ಪ ಮರ್ತಂಗಿರ್ತೀವಿ. ಹಾಗೆ ನಾವು ಒಬ್ರಿಗೊಬ್ರು ಚೆನ್ನಾಗಿ ಮಾತಾಡ್ಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡೋದು ಒಂಥರ ಮೆಮೊರೇಬಲ್. ಆದರೆ ಸ್ವಲ್ಪ ಇದು ಒಂದು ಒಳ್ಳೆ ಕಾರ್ಯ ಅಂದಾಗ ಅದಕ್ಕಿನ್ನೂ ಸ್ವಲ್ಪ ಚೆನ್ನಾಗಿ ಕಳೆ ಇರುತ್ತೆ. ಆದರೆ ಈ ಥರ ಸ್ವಲ್ಪ ಬೇಜಾರಾಗಿರೋದಕ್ಕೆ ಬಂದಾಗ ಸ್ವಲ್ಪ ಇನ್ನೂ ಸ್ವಲ್ಪ ನೋವಾಗುತ್ತೆ. ಹಾಗೆಯೇ ಆವತ್ತೆಲ್ಲ ನನಗೂ ಸ್ವಲ್ಪ ಹಾಗೇ ಇತ್ತು. ಯಾವಾಗಲೂ ನಾವು ಬೇರೆಯವ್ರ ಕಾರ್ಯಗಳಿಗೆಲ್ಲ ಬಂದಾಗ ಎಲ್ಲರೂ ಜೊತೇಲಿ ಬರ್ತಿದ್ವಿ. ಇಲ್ಲೆಲ್ಲ ಓಡಾಡಿರೋ ನೆನಪು. ಹಾಗೆ ಇಲ್ಲಿ ಯಾವಾಗ ಬಂದರೂ ಸಹ ನಮ್ಮ ಯಜಮಾನ್ರು ಇಲ್ಲಿ ಗೋಲಿ ಸೋಡಾ ಸಿಗುತ್ತೆ, ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ, ಫುಲ್ ಜೀರಾ ಎಲ್ಲ ಹಾಕಿ ಕೊಡ್ತಾರೆ. ಅದು ಯಾವಾಗಲೂ ನಾವು ಮಿಸ್ ಮಾಡ್ತಿದ್ದಿಲ್ಲ, ಯಾವಾಗಲೂ ಕುಡಿದ್ಬಿಟ್ಟು ಹೋಗ್ತಿದ್ವಿ. ಈ ಸರ್ತಿ ನನಗೆ ಕುಡಿಬೇಕಂತ ಅನ್ಸಿದ್ರು ಸಹ ಕುಡಿಲಿಲ್ಲ, ಸೈಲೆಂಟಾಗಿ ಹೋದ್ವಿ. ಇನ್ನೇನು ಅಷ್ಟೇ, ಎಲ್ಲ ಸ್ನಾನ ಮಾಡ್ಕೊಂಡು ಫೋಟೋ ಎಲ್ಲ ಹಿಡಿದು ನೋಡಿ ಇಲ್ಲಿ ಒಂದು ಶೆಡ್ ಥರ ಕಾಣಿಸ್ತಿದೆ ಅಲ್ವಾ, ಇಲ್ಲೇ ಕುತ್ಕೊಂಡು ಊಟ ಮಾಡೋದು. ಅದ್ರ ಪಕ್ಕದಲ್ಲಿ ಆ ಸೈಡ್ ಅವರು ಅಡುಗೆಗಳೆಲ್ಲ ಮಾಡ್ತಿದ್ದಾರೆ, ಬನ್ನಿ ತೋರಿಸ್ತೀನಿ ನೋಡಿ. ಆ ಸೈಡ್ ಅವರ ಅಡುಗೆಗಳು ಮಾಡ್ತಿದ್ದಾರೆ. ಹಾಗೆಯೇ ಇದ್ರ ಪಕ್ಕದಲ್ಲಿ ಒಂದು ಹಂದಿ ಮರಿಗಳು ಮತ್ತು ಹಸುಗಳು, ನಾಯಿಗಳು ಎಲ್ಲ ಫುಲ್ಲಾಗಿತ್ತು. ಯಾಕಂದರೆ ಊಟ ಮಾಡಿ ಆ ಎಲೆಗಳನ್ನೆಲ್ಲ ಈ ಸೈಡೆಲ್ಲ ಡಿಸ್ಕಾರ್ಡ್ ಮಾಡ್ತಾರೆ, ಅದರಿಂದ ಅದನ್ನು ತಿನ್ನೋದಕ್ಕೆ ಅಂತ ಅವು ತುಂಬ ಅಲ್ಲಿ ಅಲ್ದಾಡ್ತಾ ಇದ್ವು. ನಾವು ಮಕ್ಕಳೆಲ್ಲ ನೋಡ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಹೀಗೆ ಅಂತ ಮಾತಾಡ್ಕೊಂಡಿದ್ವಿ. ಮತ್ತು ನಾವು ಯಾವುದು ಗ್ರೂಪ್ ಫೋಟೋಸ್ ಅಂತ ತಗೊಂಡಿಲ್ಲ. ಸರಿ, ಫೈನಲ್ ಆಗಿ ಮಕ್ಕಳ ಜೊತೆ ಸ್ವಲ್ಪ ಒಂದೇ ಒಂದು ಫೋಟೋ ಮಾತ್ರ ತಕ್ಕೊಂಡೆ. ಅವತ್ತು ನನಗೆ ಫೋಟೋಸ್ ಎಲ್ಲ ತಕ್ಕೊಳೋ ಮೂಡ್ ಯಾವುದೇ ಸಹ ಇರಲಿಲ್ಲ. ಹಾಗೆ ಊಟ ಎಲ್ಲ ಎಲ್ಲರಿಗೂ ಫಸ್ಟ್ ನಾವೆಲ್ಲರಿಗೂ ಬಡಿಸ್ಬಿಟ್ಟು ಲಾಸ್ಟಲ್ಲಿ ನಾನು, ನಮ್ಮ ಅಕ್ಕ ಮತ್ತು ನಮ್ಮ ಚಿಕ್ಕಮ್ಮ ಊಟ ಮಾಡಿದ್ದು. ಅದುವರೆಗೂ ಎಲ್ಲರಿಗೂ ಫಸ್ಟ್ ಗಂಡು ಮಕ್ಕಳಿಗೆ
ಮತ್ತು ದೊಡ್ಡೋರಿಗೆ ಚಿಕ್ಕವ್ರಿಗೆ ಎಲ್ಲರಿಗೂ ಬಡಿಸ್ಬಿಟ್ಟು ಲಾಸ್ಟಲ್ಲಿ ತಿನ್ನೋಣ ಅಂಥೇಳಿ. ಇನ್ನೇನು ನಾವು ಎಲ್ಲ ಊಟ ಮಾಡಿ ಮುಗಿಸೋ ಅಷ್ಟರಲ್ಲಿ ಈವ್ನಿಂಗ್ 5:30 ಆಗಿಬಿಟ್ಟಿತ್ತು ಅಲ್ಲೇ. ಅದಾದ ನಂತರ ಸ್ವಲ್ಪ ಹೊತ್ತು ಫುಲ್ಲು ಸುತ್ತಾಡಿ ನೋಡಿಬಿಟ್ಟು ಮಿಕ್ಕಿದ್ದನ್ನೆಲ್ಲ ಅಲ್ಲೇ ಬಾಕ್ಸು, ಹೊಸ ಬಾಕ್ಸ್ಗಳನ್ನ ಒಂದು 2-3 ತಗೊಂಡು ಅದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಪಾತ್ರೆಗಳೆಲ್ಲ ಅವರಿಗೆ ವಾಪಸ್ ಕೊಟ್ಬಿಟ್ಟು, ನಮ್ಮ ಭಾವ ಎಲ್ಲ ದುಡ್ಡೆಲ್ಲ ಅವ್ರಿಗೆ ಕೊಡಬೇಕಾಗಿದ್ದಿದ್ದು ಕೊಟ್ಟು ಮತ್ತೆ ವಾಪಸ್ ಬಸ್ಸಿನ ಕಡೆಗೆ ಬಂದ್ವಿ. ಬಸ್ಸಿನ ಕಡೆಗೆ ಬಂದು ಲಾಸ್ಟಲ್ಲಿ ಫೈನಲಾಗಿ ಒಂದು ಗ್ರೂಪ್ ಫೋಟೋ ಎತ್ಕೊಳ್ಳೋಣ ಅಂಥೇಳಿ ಎಲ್ಲರೂ ಗ್ರೂಪ್ ಫೋಟೋ ತಗೊಂಡು ಮತ್ತೆ ರಿಟರ್ನ್ ಆಗಿದ್ವಿ ಮನೆಗೆ. ಹಾಗೆ ನಾವು ಮನೆಗೆ ಬಂದು ರೀಚ್ ಆಗೋ ಅಷ್ಟರಲ್ಲಿ 9 o'clock ಆಗಿತ್ತು ನೈಟ್. ಹಾಗೆ ಅವತ್ತು ಬೆಳಿಗ್ಗೆ ಅಣಬೆ ಸಿಕ್ಕಿತ್ತು ಅಂತೇಳಿ ನಮ್ಮತ್ತೆ ಒಂದು ಸ್ವಲ್ಪ ತಂದು ಕೊಟ್ಟಿದ್ರು. ಅದನ್ನು ಹಾಗೆ ಕವರಲ್ಲಿಟ್ಟು ಹೋಗ್ಬಿಟ್ಟಿದ್ದೆ. ಅದನ್ನು ಬಂದು ಸ್ವಲ್ಪ ಕ್ಲೀನ್ ಮಾಡಿ ಜಸ್ಟ್ ಉಪ್ಪು ಖಾರ ಹಾಕಿ ಒಲೆ ಮೇಲಿಟ್ಟು ಸ್ವಲ್ಪ ಹೊತ್ತು ಬೇಯಿಸಿಟ್ಬಿಟ್ಟು ಮಲ್ಕೊಂಡೆ, ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಣ ಅಂತೇಳಿ. ಅಣಬೆ ಹಾಗೆ ಇಡಬಾರ್ದಂತೆ ಮನೆಯಲ್ಲಿ, ನನಗೂ ಗೊತ್ತಿದ್ದಿಲ್ಲ. ಅದರಿಂದ ಸುಮ್ಮನೆ ಉಪ್ಪು ಖಾರ ಹಾಕಿ ಸ್ವಲ್ಪ ಬೇಯಿಸಿ ಇಟ್ಬಿಟ್ರೆ ಮಾರ್ನಿಂಗ್ ಮಾಡ್ಕೋಬೋದು. ಯಾಕಂದರೆ ಇವಾಗ ಮಾಡೋ ಅಷ್ಟು ಪೇಷನ್ಸ್ ಇಲ್ಲ, ತುಂಬ ಸ್ಟ್ರೆಸ್ ಆಗಿತ್ತು. ಅದಾದ ನಂತರ ಇದೆಲ್ಲ ಮಾಡಿಟ್ಬಿಟ್ಟು ಮಲ್ಕೊಂಡ್ವಿ ಅಷ್ಟೇ ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ನೆನೆಸ್ತೀನಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವ ವ್ಲಾಗ್ನಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. Till then take care, bye. ಹಾಗೆ ಇವತ್ತಿನ ವ್ಲಾಗ್ ಯಾವ ಥರ ಇತ್ತು ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ನನಗೆ 1 ವೀಕ್ ಬ್ಯಾಕೆ ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಸೆಂಡ್ ಮಾಡಿದರು, ಅದು ಸಹ ರಿಸೀವ್ ಆಯಿತು. ಅದ್ರ ಬಗ್ಗೆನೂ ಸ್ವಲ್ಪ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಮರಿದಿರ ಚೆಕ್ ಮಾಡಿ ನೋಡಿ.